Hindu ಧರ್ಮದಲ್ಲಿ ನಮ್ಮ ಲೋಕ imbalance ಆದಾಗ, ಅಂದ್ರೆ ಈ ಜಗತ್ತಲ್ಲಿ ಬರೀ ಅನ್ಯಾಯ, ಅಕ್ರಮ, ಅಧರ್ಮ ಜಾಸ್ತಿ ಆದಾಗ ಧರ್ಮನ ಕಾಪಾಡಕ್ಕೆ ಒಬ್ಬ ಮರಳಿ ಬರ್ತಾನೆ. ಅವನು ಯಾರು ಅಂತ ನೋಡಿದ್ರೆ ವಿಷ್ಣು. ಮತ್ತೆ ಅವನು ಯಾವಾಗ್ಲೂ ಒಂದೇ ರೂಪದಲ್ಲಿ ಬರೋದಿಲ್ಲ. ಕೆಲವೊಮ್ಮೆ ಅವನು ಮೀನಿನಂತೆ ಬರ್ತಾನೆ, ಇನ್ ಕೆಲವೊಮ್ಮೆ ಅವನು ಯೋಧನಾಗಿ ಬರ್ತಾನೆ, ಹಂಗೆ ಕೆಲವೊಮ್ಮೆ ಶಿಕ್ಷಕನಾಗಿ ಬರ್ತಾನೆ. ಪ್ರತಿ ಬಾರಿ ಅವನು ಉದ್ದೇಶಪೂರ್ವಕವಾದ ರೂಪವನ್ನು ಆರಿಸ್ಕೊಳ್ತಾನೆ. ವಿಷ್ಣುವಿನ ಅನೇಕ ರೂಪಗಳ ಈ ಕಲ್ಪನೆಗೆ ನಾವು ದಶಾವತಾರ ಅಂತ ಕರಿತೀವಿ, ಅಂದ್ರೆ 10 ಅವತಾರಗಳು ಅಂತ. ಈ ಅವತಾರಗಳೆಲ್ಲ ಬರೀ ಕತೆಗಳಲ್ಲ, ಈ ಅವತಾರಗಳೆಲ್ಲ ನಮ್ಮ ಮನುಷ್ಯರ ಜೀವನಕ್ಕೆ ಸಂಬಂಧಪಟ್ಟಿರೋ ಒಂದು ವಿಷಯ. ವಿಷ್ಣುವಿನ ಅವತಾರಗಳಂತ ನೋಡಿದ್ರೆ ಅದು ಬರೀ ಸ್ಪೆಷಲ್ ಪವರ್ಸ್ ಅಲ್ಲ, ಪ್ರತಿಯೊಂದು ಅವತಾರಕ್ಕೂ ಅದರದ್ದೇ ಆದ ಒಂದು ಸ್ಪೆಷಲ್ ಫೀಚರ್ ಇರುತ್ತೆ. ಹಂಗೆ ಎಲ್ಲ ಅವತಾರಕ್ಕೂ ಬೇರೆ ಬೇರೆ ರೂಪಗಳಿತ್ತು. ಯಾಕೆ ಬೇರೆ ಬೇರೆ ರೂಪಗಳು ಅಂತ ನೋಡಿದ್ರೆ ಸತ್ಯ ಯಾವಾಗ್ಲೂ ಒಂದೇ ರೀತಿಯಲ್ಲಿ ಕಾಣಿಸಲ್ಲ, ಅದಕ್ಕೆ ಎಷ್ಟೊಂದು ರೂಪಗಳಿರುತ್ತೆ. ಅದು ಕೆಲವೊಮ್ಮೆ ಜಿಗಿಯುತ್ತೆ, ಕೆಲವೊಮ್ಮೆ ಮಾತಾಡುತ್ತೆ, ಇನ್ ಕೆಲವೊಮ್ಮೆ ಅದು ಹೊರದಾಡುತ್ತೆ. ಅವಾಗವಾಗ ಬದಲಾಗ್ತಾ ಇರೋ ನಮ್ಮ ಜಗತ್ತಲ್ಲಿ ಒಂದೇ ರೂಪದಲ್ಲಿ ದೇವರಿದ್ರೆ ಚೆನ್ನಾಗಿರುತ್ತ? ಅದಕ್ಕೆ ಎಲ್ಲ ಕಾಲಕ್ಕೂ ಒಂದೊಂದು ರೂಪದಲ್ಲಿ ಬಂದ ನಮ್ಮ ವಿಷ್ಣು. ವಿಷ್ಣುವಿನ ಅವತಾರ ಕಾಲದ ಸವಾಲುಗಳಿಗೆ ತಕ್ಕಂತೆ ಬದಲಾಗುತ್ತೆ. ಹೆಂಗಂದ್ರೆ ವಿಷ್ಣುವಿನ ಮೊದಲ ಅವತಾರ ಮತ್ಸ್ಯ, ಅಂದ್ರೆ ಒಂದು ಮೀನು. ಆಗಿನ ಕಾಲಕ್ಕೆ ಬದುಕದಂದ್ರೇನೆ ಏಕೈಕ ಗುರಿ ಇತ್ತು. ಅದಾದ್ಮೇಲೆ ರಾಮ ಆಗಿ ರಾಜನ ಅವತಾರ. ಒಬ್ಬ ರಾಜನಿಗೆ ನೈತಿಕ ಸ್ಪಷ್ಟತೆ ಅಗತ್ಯವಿದ್ದಾಗ. ಅದಾದ್ಮೇಲೆ ಕೃಷ್ಣನ ಅವತಾರ. ಸತ್ಯ ಮತ್ತು ಅಸತ್ಯಗಳ ಸ್ಪಷ್ಟವಾಗಿರದ ಕಾಲದಲ್ಲಿ ಮಾರ್ಗದರ್ಶನ ನೀಡಲು ಬಂದ. ಇದೇ ತರ ಪ್ರತಿಯೊಂದು ಕಾಲಕ್ಕೂ ಒಂದೊಂದು ಅವತಾರಗಳು. ಆ ಕಾಲಕ್ಕೆ ಏನ್ ಬೇಕಾಗಿತ್ತು ಅದ್ರ ತಕ್ಕನಂಗೆ ಇತ್ತು ವಿಷ್ಣುವಿನ ಅವತಾರಗಳು. ಅನೇಕ ಪಂಡಿತರು ಮತ್ತು ಆಧ್ಯಾತ್ಮಿಕ ಚಿಂತಕರು ಒಂದು ಆಶ್ಚರ್ಯ ಸಂಗತಿಯನ್ನು ಗಮನಿಸಿದ್ದಾರೆ. ಅದೇನಂತ ನೋಡಿದ್ರೆ, ವಿಷ್ಣುವಿನ ಅವತಾರಗಳು ಭೂಮಿಯ ಮೇಲಿನ ಜೀವಗಳ ವಿಕಾಸವನ್ನು ಪ್ರತಿಬಿಂಬಿಸುತ್ತದೆ. ಹೆಂಗೆ ಅಂತ ನೋಡಿದ್ರೆ, ವಿಷ್ಣುವಿನ ಮೊದಲನೇ ಅವತಾರ ಮತ್ಸ್ಯ, ಅಂದ್ರೆ ಒಂದು ಮೀನು. ಜೀವ ಅನ್ನೋ ವಿಷಯ ಮೀನಿನಲ್ಲೇ ಆರಂಭವಾಯಿತು ಅಂತ ಹೇಳುತ್ತೆ. ಅದಾದ್ಮೇಲೆ ಕರ್ಮ ಅಂದ್ರೆ ಆಮೆ, ಉಭಯಚಾರದ ಹಂತ, ನೀರು ಮತ್ತು ಭೂಮಿಯು ಸೇರುವ ಒಂದು ಸೇತುವೆ. ಮೂರನೇ ಅವತಾರ ನೋಡಿದ್ರೆ ವರಾಹ, ಅಂದ್ರೆ ಹಂದಿ, ಭೂಮಿ ಮೇಲೆ ಸಸ್ತನಿಗಳ ಉದಯ. ನಾಲ್ಕನೇ ಅವತಾರ ನರಸಿಂಹ, ಅರ್ಧ ಮಾನವ ಅರ್ಧ ಸಿಂಹ, ಮೃಗ ಮತ್ತು ಮಾನವ ನಡುವೆ ಒಂದು ಸಂತರ ರೂಪ. ಅದಾದ್ಮೇಲೆ ವಾಮನ ಅಂದ್ರೆ ಕುಬ್ಜ ಮನುಷ್ಯ, ಬುದ್ಧಿ ಪ್ರಾರಂಭ ಆದ ಒಂದು ಮಾನವ. ಆರನೇ ಅವತಾರ ಪರಶುರಾಮ, ಉಪಕರಣಗಳು, ಶಕ್ತಿ ಮತ್ತು ಕೋಪವನ್ನು ಬಳಸುವ ಮನುಷ್ಯ. ಏಳನೇ ಅವತಾರ ರಾಮ, ನೈತಿಕತೆ ಮತ್ತು ಆದರ್ಶವನ್ನು ಪ್ರತಿನಿಧಿಸುವ ಪರಿಪೂರ್ಣ ಮಾನವ. ಎಂಟನೇ ಅವತಾರ ಕೃಷ್ಣ, ತಂತ್ರಜ್ಞಾನಿ, ರಾಜತಾಂತ್ರಿಕನು, ಜ್ಞಾನ ಮತ್ತು ಕ್ರಿಯೆಯನ್ನು ಸಂಯೋಜಿಸಿದ ದೈವ ಮಾರ್ಗದರ್ಶಕ. ಒಂಬತ್ತನೇ ಅವತಾರ ಬುದ್ಧ, ಆಧ್ಯಾತ್ಮಿಕವಾಗಿ ಜಾಗೃತನಾದ ಒಂದು ಗುರು. ಮತ್ತು ಕೊನೆಯ ಅವತಾರ ಕಲ್ಕಿ, ಮುಂದೆ ಬರುವ ಭವಿಷ್ಯದ ಶುದ್ಧೀಕರ್ತ, ನಮ್ಮ ಯುಗದ ಅಂತ್ಯದಲ್ಲಿ ಧರ್ಮವನ್ನು ಮರುಸ್ಥಾಪಿಸುವವನು. ಈ ಎಲ್ಲ ಅವತಾರವೇ ದಶಾವತಾರ. ಈ ಅವತಾರಗಳೆಲ್ಲ ಬರೀ ಕತೆಗಳಲ್ಲ, ಈ ಅವತಾರಗಳೆಲ್ಲ ನಮ್ಮ ಜೀವ ಪ್ರಯಾಣದ ಪ್ರತಿಬಿಂಬ. ವಿಷ್ಣುವಿನ ರೂಪಾಂತರಗಳು ತೀರ್ಮಾನಹೀನತೆಯ ಲಕ್ಷಣಗಳಲ್ಲ, ಅವು ಸಂವೇದನೆಯ ಲಕ್ಷಣಗಳು. ಧರ್ಮ ಪ್ರತಿ ಯುಗದಲ್ಲೂ ಒಂದೇ ರೂಪದಲ್ಲಿ ಕಾಣಿಸ್ಕೊಳ್ಳಲ್ಲ. ಕೆಲವು ಯುಗದಲ್ಲಿ ಶಕ್ತಿ ಪ್ರಯೋಗ ಅಗತ್ಯವಾಗಿರುತ್ತೆ, ಇನ್ ಕೆಲವು ಯುಗದಲ್ಲಿ ನಿಶಬ್ದ ಬೋಧನ. ಸೊ ಈ ರೂಪಗಳನ್ನು ಅದರ ಸಂದೇಶಕ್ಕೆ ತಕ್ಕನಂಗೇನೆ ಇರಬೇಕು. ಇದೇ ನಮ್ಮ ಸನಾತನ ಧರ್ಮದ ಹೃದಯ. ಅದೇ ಶಾಶ್ವತ ಆದ್ರೆ ಹೊಂದಿಕೊಳ್ಳಬಲ್ಲದು. ಈ ಹೊಸ ಅವತಾರಗಳೆಲ್ಲ ಪಾಸ್ಟ್ನಲ್ಲಿ ಏನಾಯ್ತೋ ಅದನ್ನ ನೋಡಿ ಉಟ್ಕೊಳ್ಳಲ್ಲ, ಫ್ಯೂಚರಲ್ಲಿ ಏನೇನು ಪ್ರಾಬ್ಲಮ್ಸ್ ಬರುವುದೋ ಆ ವಿಷಯಗಳನ್ನ ನೋಡ್ಕೊಂಡು ಈ ಅವತಾರಗಳು ಉಟ್ಕೊಳ್ಳುತ್ತೆ. ಕೆಲವು ಶಾಸ್ತ್ರಗಳು ಇನ್ನೂ ಒಂದು ಅವತಾರ ಬರಬೇಕಾಗಿದೆ ಅಂತ ಹೇಳುತ್ತೆ. ಅದೇ 10ನೇ ಅವತಾರ kalki avatar, ಅಧರ್ಮನ ನಾಶ ಮಾಡಕ್ಕೆ ಹುಟ್ಟವನು ಕಲ್ಕಿ. ಇವಾಗಿರೋ ಯುಗ ಅಂದ್ರೆ ಕಲಿಯುಗ ಅಂತ್ಯದಲ್ಲಿ ಕಾಣಿಸ್ಕೊಂತಾನೆ. ಯಾವಾಗ ಸುಳ್ಳು, ಅಧರ್ಮ, ಅನ್ಯಾಯ ಜಾಸ್ತಿ ಆಗುತ್ತೋ ಅವಾಗ ಕಲ್ಕಿ ಕಾಣಿಸ್ಕೊಂತಾನೆ. ಆದ್ರೆ ಕಲ್ಕಿ ಶಿಕ್ಷಿಸಲು ಬರೋದಿಲ್ಲ, ಅವನು ಈ ಜಗತ್ತನ್ನ ಶುದ್ಧಗೊಳಿಸಲು ಬರ್ತಾನೆ, ಕೆಟ್ಟದನ್ನೆಲ್ಲ ಒಳ್ಳೇದ್ ಮಾಡಲು ಬರ್ತಾನೆ. ಇದು ನಮ್ಮ ಪುರಾಣ ಪುಸ್ತಕದಲ್ಲಿ ಬರೆದಿರುವ ಒಂದು ಮಾತು, ಆಮೇಲೆ ತುಂಬಾ ಜನ ಹೇಳಿರುವ ಮಾತು, ಆಮೇಲೆ ಇದನ್ನ ನಾವು ನಂಬುವ ಮಾತು. ಇದು ನಿಜಾನ ಇಲ್ಲ ಸುಳ್ಳ ಗೊತ್ತಿಲ್ಲ, ಕಲ್ಕಿ ಬರ್ತಾನೋ ಇಲ್ವೋ ಅನ್ನೋದನ್ನು ಗೊತ್ತಿಲ್ಲ. ಆದ್ರೆ ಕಲ್ಕಿ ಅನ್ನೋ ಒಂದು ಹೆಸರು ಕೇಳಿದ ತಕ್ಷಣ ನಮ್ ತಲೆಗ್ ಬರೋ ವಿಷಯ ಏನಂತ ಹೇಳಿದ್ರೆ, ಸತ್ಯ ಮತ್ತು ಧರ್ಮನ ಯಾರಿಂದಲೂ ನಾಶ ಮಾಡಕ್ಕಾಗೋದಿಲ್ಲ ಅಂತ. ವಿಷ್ಣು ಯಾಕೆ ಮತ್ತೆ ಮತ್ತೆ ಬರ್ತಾನೆ? ಯಾಕಂದ್ರೆ ನಾವು ಮತ್ತೆ ಮತ್ತೆ ಸ್ವಲ್ಪ ವಿಷಯಗಳನ್ನ ಮರ್ತೋಗ್ತಾ ಇದೀವಿ. ಅದೇನಂದ್ರೆ,
ನಾವು ಕರುಣೆಯನ್ನು ಮರೆತಾಗ ಅವನು ಕೃಷ್ಣನಾಗಿ ಬರ್ತಾನೆ. ನಾವು ಸರಳತೆಯನ್ನು ಮರೆತಾಗ ಅವನು ಬುದ್ಧನಾಗಿ ಬರ್ತಾನೆ. ನಾವು ಸಮತೋಲವನ್ನು ಮರೆತಾಗ ಅವನು ಕಲ್ಕಿಯಾಗಿ ಬರಲು ಯೋಚಿಸ್ತಾನೆ.
ಆದ್ರೆ ಇದರಲ್ಲಿ ಇನ್ನೂ ಆಳವಾದ ಸತ್ಯವೇನಂದ್ರೆ, ಪ್ರತಿ ಅವತಾರವು ನಮ್ಮೊಳಗಿದೆ.
ನರಸಿಂಹನ ಶಕ್ತಿ, ರಾಮನ ಸ್ಪಷ್ಟತೆ, ಕೃಷ್ಣನ ಜ್ಞಾನ, ಬುದ್ಧನ ಮೌನ.
ಈ ವಿಷಯಗಳೆಲ್ಲ ನೀವು ನಿಮ್ಮ ಜೀವನದಲ್ಲಿ ಪಾಲಿಸಿದ್ರೆ ನೀವು ಮನುಷ್ಯರಿಂದ ದೇವರಾಗ್ಬೋದು. ಈ ಅವತಾರಗಳೆಲ್ಲ ಈ ಭೂಮಿನ ಕಾಪಾಡೋದೊಂದೇ ಅಲ್ಲ, ನಮ್ಮ ಒಳ್ಳೆತನನ ಆಚೆ ತೋರಿಸ್ಬೇಕು ಅಂತ ಹೇಳೋ ಒಂದು ವಿಷಯ.